ಕುತ್ಕೋರಿ ನೀವು, ಇಲ್ಲಿ ಹಿಡಿಯಕತ್ತೀರಿ. ಅಲ್ಲಿ ಎಲ್ಲಿ ಕುತ್ಕೋರಿ ಸೈಡ್. ಮೇಡಮ್, ನೀವು ಸೋಫಾದ ಮ್ಯಾಗ ಕುತ್ಕೋರಿ, ನಾನು ನಿಮ್ಗೆ ಕೊಡ್ತೀನಿ. ಈ ಲೈವ್ ಸ್ಟಾರ್ಟ್ ಅದು. ಆಡಿಯನ್ಸ್ ಒಂದು ಟೆನ್ ಮೆಂಬರ್ಸ್ ಜಾಯ್ನ್ ಆದ್ರಂದ್ರೆ ಅದು ಹೆಚ್ಚಾಗ್ತಾ ಹೋಗ್ತದೆ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಅನಂತ ಕೋಟಿಯ ಶಿರಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ಈ ಶುಭ ದಿನದಂದು ದಸರಾ ಮಹೋತ್ಸವದ ನಾಲ್ಕನೇ ದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಇವತ್ತು ನನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ಆಫೀಸ್ನಲ್ಲಿ, ಕೇಂದ್ರ ಕಚೇರಿಯಲ್ಲಿ ಭಾಳ ಮಹತ್ವಾಕಾಂಕ್ಷಿಯಾಗಿರ್ತಕ್ಕಂಥ ಒಂದು ಬೆಳವಣಿಗೆ ಅಂತಂದರೆ, ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಂಕಾಪುರ್ನ ಪಟ್ಟಣದ ನಿವಾಸಿಯಾಗಿರ್ತಕ್ಕಂತಹ ಮಲಿಕ್ ಜಾನ್ ಹಾಜಿ ಮಲಂಗ್ ಬಾಗಲಕೋಟೆ ಇವರು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ನೇರವಾಗಿ ಭೇಟಿ ಕೊಡುವುದರ ಮೂಲಕ ಇವತ್ತು ಅವ್ರನ್ನ ವಿದ್ಯುಕ್ತವಾಗಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕಾತಿಗೊಳಿಸಿ ಆದೇಶ ಹೊರಡಿಸಲಾಗಿದೆ. ಪ್ರಶಾಂತ್ ಅವರೇ, ಗುಡ್ ಮಾರ್ನಿಂಗ್. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಯಾಕಂತಂದರೆ ಇವತ್ತು ವಿಶೇಷ ಅತಿಥಿಯ ಆಗಮನದಲ್ಲಿ ಇವತ್ತು ಲೈವ್ ಪ್ರಾರಂಭ ಆಗ್ತಾ ಇದೆ. ನಾವಿಬ್ಬರೂ ಜೊತೆ ಸೇರಿ ಲೈವನ್ನು ಸುದೀರ್ಘವಾಗಿ ನಾವು ಮಾತಾಡೋರಿದ್ದೀವಿ. ಫಸ್ಟ್ ಅವರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡ್ತೀನಿ. ನೇಮಕಾತಿ ಆದೇಶ ಪತ್ರವನ್ನು ಕೊಡುವುದರ ಮೂಲಕ ಅವರಿಗೆ ಒಂದು ಕಿರು ಸನ್ಮಾನದ ಮೂಲಕ ಅವರನ್ನು ಗೌರವಿಸುವುದರ ಮೂಲಕ ನಾನು ಈ ಒಂದು ಲೈವನ್ನು ಪ್ರಾರಂಭಗೊಳಿಸ್ತೀನಿ. ಸೊ ನಾವು ಇಬ್ಬರು ಜೊತೆಯಾಗಿ ಇವತ್ತು ಲೈವನ್ನು ನಡೆಸ್ತೀವಿ. ಸೊ ದಯವಿಟ್ಟು ತಾವು ಭಾಳ ಮಹತ್ವಾಕಾಂಕ್ಷಿಯಾಗಿ ಈ ಲೈವನ್ನು ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಬೇಕು, ಲೈವನ್ನು ಅತಿಶ ಹೆಚ್ಚು ಜನತೆಗೆ ಮುಟ್ಟಿಸ್ಬೇಕು ಎಂದು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ಈಗ ನನ್ನ ಅತಿಥಿಗಳಿಗೆ, ನನ್ನ ಪಕ್ಷದ ಕಾರ್ಯಕರ್ತರಾಗಿರ್ತಕ್ಕಂತಹ ಮಲಿಕ್ ಜಾನ್ ಬಾಗಲಕೋಟೆ ಇವರಿಗೆ ದಯವಿಟ್ಟು ನಾನು ಸನ್ಮಾನಿಸುವುದರ ಮೂಲಕ ಅಧಿಕೃತವಾಗಿ ಪಕ್ಷಕ್ಕೆ ಬರಮಾಡಿಕೊಳ್ಳುತ್ತಾ ಇದ್ದೇನೆ. ಫುಲ್ ಕವರ್ ಮಾಡೋಣ, ಫುಲ್ ಕವರ್ ಅದ.
ಆತ್ಮೀಯ ನನ್ನೆಲ್ಲ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ ಹಾಗೂ ನನ್ನೆಲ್ಲ ವರ್ಗದ ಗುರು ಹಿರಿಯರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಸುದಿನದಂದು ನಾಡಿನ ಜನತೆಗೆ ಸಕಲರಿಗೂ ಸಕಲ ಇಷ್ಟ ಸಿದ್ಧಾರ್ಥಿಗಳು ಪ್ರಾಪ್ತಿಯಾಗಲಿ ಎಂದು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಇವತ್ತು ನನ್ನ ಪಕ್ಷದ ಕಚೇರಿಗೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದಿಂದ ಆಗಮಿಸಿರ್ತಕ್ಕಂತಹ ಮಲಿಕ್ ಜಾನ್ ಬಾಗಲಕೋಟೆ ಇವರು ಅಧಿಕೃತವಾಗಿ ನನ್ನ ಪಕ್ಷವನ್ನ ಇವತ್ತು ಸೇರ್ಪಡೆಯಾದರು. ಸೊ ಅವರನ್ನ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾವೇರಿ ಜಿಲ್ಲೆಯಲ್ಲಿ ಬಹುದೊಡ್ಡ ನಿರೀಕ್ಷಿತ ಮಟ್ಟದಲ್ಲಿ ಗೆಲುವನ್ನು ಸಾಧಿಸಲು ಎನ್ ಎ ಪಿ ಪಕ್ಷದಿಂದ ಅಧಿಕೃತ ಒಬ್ಬ ಮಹತ್ವಾಕಾಂಕ್ಷಿಯ ಪದಾಧಿಕಾರಿಯಾಗಿ ಇವತ್ತು ಹೊರಹೊಮ್ಮುತ್ತಿದ್ದಾರೆ. ಸೊ ಅವರಿಗೆ ನಿಮ್ಮ ಪ್ರೀತಿ, ಹಾರೈಕೆ, ಅಭಿಮಾನ ಇರಲಿ. ಎಸ್ಪೆಷಲಿ ನನ್ನ ಹಾವೇರಿ ಜನತೆಗೆ ಈ ಲೈವ್ ಶೇರ್ ಆಗಲಿ. ಹಾವೇರಿ ಜಿಲ್ಲೆಯ ಉಸ್ತುವಾರಿಯನ್ನು ವಹಿಸಿಕೊಂಡು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಮಲಿಕ್ ಜಾನ್ ಇವರು ಅಧಿಕೃತವಾಗಿ ನೇಮಕಗೊಂಡಿರ್ತಾರೆ ಎಂದು ತಿಳಿಸಲು ಹರ್ಷಿಸುತ್ತೇನೆ. ಅವರಿಗೆ ನನ್ನ ಪಕ್ಷದ ವತಿಯಿಂದ ಒಂದು ಕಿರು ಸನ್ಮಾನ. Thank you Malik John ಅವರೇ. ಅಧಿಕೃತವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಜಾಯಿನ್ ಆಗಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕಾತಿಗೊಳಿಸಿ ತಮ್ಮನ್ನ ಹಾವೇರಿ ಜಿಲ್ಲೆ ಉಸ್ತುವಾರಿಯನ್ನಾಗಿ ಮಾಡಿ ಹಾವೇರಿ ಜಿಲ್ಲೆಯಲ್ಲಿ ಒಂದು ಸಂಘಟನೆಯನ್ನು ಚುರುಕುಗೊಳಿಸಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸನ್ನದ್ಧ ಸಂಪನ್ನ ಕರ್ನಾಟಕವನ್ನು ಕಟ್ಟಲು ತಾವು ಅಣಿಯಾಗಿ ಕೆಲಸ ಮಾಡುತ್ತಿರುವಿರಿ, ಕೆಲಸ ಮಾಡುತ್ತೀರಿ, ಕಾರ್ಯೋನ್ಮುಖರಾಗುತ್ತೀರಿ ಎಂದು ನಂಬಿ ನಾನು ನಿಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ನೇಮಕಾತಿ ಆದೇಶಗೊಳಿಸಿ ಆದೇಶ ಹೊರಡಿಸ್ತಾ ಇದ್ದೀನಿ. ತಮಗೆ ಈ ದಿನ ಶುಭ ತರಲಿ, ಶುಭವಾಗಲಿ ಎಂದು ಹಾರೈಸುತ್ತೇನೆ. ಅವರನ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಅಧಿಕೃತ ನೇಮಕಾತಿ ಆದೇಶ ಪತ್ರವನ್ನ ನಾನು ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು. ಈ ಲೈವ್ ಇನ್ನೂ ಪ್ರಾರಂಭ ಆಗುತ್ತೆ. ಮಲಿಕ್ ಜಾನ್ ಅವರು ನಿಮ್ಮ ಮುಂದೆ ಮಾತನಾಡಲಿದ್ದಾರೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ. ನಾನು ಕೂಡ ನಿಮ್ಮೊಂದಿಗೆ ಸುದೀರ್ಘವಾಗಿ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಲೈವ್ ಅನ್ನು ಹೆಚ್ಚು ಶೇರ್ ಮಾಡಿ ಎಂದು ಕಳಕಳಿಯ ಮನವಿ. ಪಕ್ಷದ ಅಧಿಕೃತ ಭಿತ್ತಿ ಪತ್ರವನ್ನು ಕೂಡ ನಾನು ಹಸ್ತಾಂತರಿಸುತ್ತಿದ್ದೇನೆ.
ಪಕ್ಷದ ಭಿತ್ತಿ ಪತ್ರವನ್ನು ಕೂಡ ನಾನು ಅಧಿಕೃತವಾಗಿ ಹಸ್ತಾಂತರಿಸುತ್ತಿದ್ದೇನೆ. ಹಾವೇರಿ ಜಿಲ್ಲೆಯಲ್ಲಿ ಇಂದಿನಿಂದ ನ್ಯಾಷನಲ್ ಅಪ್ನಿ ಪಾರ್ಟಿಯ ಒಂದು ಚುರುಕುಗೊಳಿಸ್ತಕ್ಕಂಥ ಕೆಲಸ ಭರದಿಂದ ಸಾಗಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಅಂಶವನ್ನ ಈ ಸುದ್ದಿಗೋಷ್ಠಿಯ ಮೂಲಕ ನಾನು ನಿಮಗೆ ನಾಡಿಗೆ ಸಮರ್ಪಿಸುತ್ತಿದ್ದೇನೆ. ಬನ್ನಿ, ಎಲ್ಲ ಜಿಲ್ಲಾಧ್ಯಕ್ಷ ಎಲ್ಲ ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರುಗಳ ನೇಮಕಾತಿ ನಡೀತಾ ಇದೆ, ತಾಲೂಕಾಗಳಿಗೆ ತಾಲೂಕಾಧ್ಯಕ್ಷರುಗಳ ನೇಮಕಾತಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರತಿಧ್ವನಿಸಲಿದೆ ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದಲ್ಲಿ. ರಾಜ್ಯದ ಬವಣೆಗಳನ್ನ, ರಾಜ್ಯದ ಜನತೆಯ ಕಷ್ಟಗಳನ್ನ ಪರಿಹರಿಸುವಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಮಹತ್ವಾಕಾಂಕ್ಷೆಯ ಹೆಜ್ಜೆಯನ್ನ ಇಟ್ಟಿದೆ ಅಂತಕ್ಕಂಥದ್ದು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಸಮಸ್ತ ನಾಡಿನ ಜನತೆಗೆ ಈ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿ ಲೈವ್ಗೆ ಸ್ವಾಗತವನ್ನು ಬಯಸುತ್ತಾ, ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಕಮೆಂಟ್ ಮಾಡೋದ್ರ ಮೂಲಕ ಬೆಂಬಲಿಸಬೇಕೆಂದು ಕಳಕಳಿಯ ಮನವಿ. ಬಿಡ್ರಿ, ಒನ್ ಇಟ್ಟು ಬಂದ್ಬಿಡ್ರಿ, ಈಗ ಲೈವ್ ಸ್ಟಾರ್ಟ್. ಕೂತ್ಕೋರಿ ಹಂಗೆ. ಹ್ಞೂ ಮೇಡಮ್, ನಾನು ನಂದು ಕವರ್ ಆಗುತ್ತೆ ಮಾತಾಡ್ಲಿಕ್ಕೆ? ಇಲ್ಲ ಇಲ್ಲ, ಹಾಕಾರೆ ಹಾಕೊಂಡು ಕವರ್ ಆಗುತ್ತೆ ಮೇಡಮ್, ಕವರ್ ಆಗುತ್ತೆ. ನಮಸ್ಕಾರ ಆತ್ಮೀಯ ಜನ, ಆತ್ಮೀಯ ಕರ್ನಾಟಕದ ಬಂಧುಗಳಿಗೆ ಇವತ್ತಿನ ವಿಶೇಷ ಲೈವ್. ಇಲ್ಲಿಯವರೆಗೂ ನಾನು ಸಮಗ್ರ ರಾಜ್ಯದ ಅಭಿವೃದ್ಧಿಯ ಕುರಿತಾಗಿರ್ಬೋದು, ಸಮಗ್ರ ರಾಜ್ಯದ ಹಿತದೃಷ್ಟಿಯಿಂದ ಕನ್ನಡದ ಅಸ್ಮಿತತೆ, ಕನ್ನಡದ ಭಾತೃತ್ವ, ಕನ್ನಡದ ಸಾರ್ವಭೌಮತ್ವ, ಕನ್ನಡದ ಮಣ್ಣಿನ ಹಿರಿಮೆಯನ್ನ ನಾನು ಸಾರುವುದರ ಮೂಲಕ ಸಮನ್ವತೆಯನ್ನ ಸಮಾಜದಲ್ಲಿ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಸೌಹಾರ್ದತೆ, ಭಾತೃತ್ವ, ಶಾಂತಿಯ ಸಂಕೇತವಾಗಿ ಸರ್ವ ಜನಾಂಗದ ಶಾಂತಿಯ ತೋಟದ ಅಣತಿಯಂತೆ ನಾವೆಲ್ಲ ದೈನಂದಿನ ವಿಡೀ ನಾನು ನಾವೇನ್ ಮಾಡ್ತಾ ಇದೀವಿ, ಲೈವ್ ಲೈವ್ ಚರ್ಚೆಯಲ್ಲಿ ಪಾಲ್ಗೊಳ್ತಾ ಇದೀವಿ. ಸೊ ಇವತ್ತು ಪಾಪ ಇಡೀ ರಾತ್ರಿ ಜರ್ನಿ ಮಾಡಿದ್ದಾರೆ ಮಲಿಕ್ ಜಾನ್ ಅವರು. ಸುದೀರ್ಘವಾಗಿ ಇಡೀ ರಾತ್ರಿಯ ಜರ್ನಿ ಮಾಡಿಕೊಂಡು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿಗೆ ಆಗಮಿಸಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಕಚೇರಿಗೆ ಆಗಮಿಸುವುದರ ಮೂಲಕ ಇವತ್ತು ಅಧಿಕೃತವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರುತ್ತಾರೆ ಎಂದು ತಿಳಿಸಲು ಹರ್ಷಿಸುತ್ತೇನೆ. ಸೊ ಇದೇ ರೀತಿಯಾಗಿ ಯುವಕರು ಮುಂದೆ ಬರಬೇಕು. ಸೊ ಇವತ್ತು ಅವರ ಹಿಂದೆ ಇವತ್ತು ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರಿದ್ದಾರೆ. ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರಿದ್ದಾರೆ ಸಿಗ್ಗಾವಿಯಲ್ಲಿ.
ಸೊ ಹಾವೇರಿಯಲ್ಲೂ ಕೂಡ ಅವರು ಕನಿಷ್ಠ ಎರಡರಿಂದ ಮೂರು ಲಕ್ಷ ಕಾರ್ಯಕರ್ತರ ಗುರಿಯನ್ನು ಮುಟ್ಟಬೇಕು ಅಂತಕ್ಕಂಥ ಒಂದು ತನ್ಮಯತೆಯನ್ನ ಹಾಕಿಕೊಂಡಿದ್ದಾರೆ, ರೂಪುರೇಷೆಯನ್ನ ಹಾಕ ಹಾಕಿಕೊಂಡಿದ್ದಾರೆ. ಅವರಿಗೆ ಈ ಶುಭ ಸಂದರ್ಭದಲ್ಲಿ ನಾನು ಶುಭ ಕೋರುತ್ತಾ ಹಾರೈಸುತ್ತಾ, ಅವರ ಭವಿಷ್ಯ ಉಜ್ವಲ ಆಗಲಿ, ಅವರ ಹಿಂಬಾಲಕರು, ಅವರನ್ನ ನಂಬಿಕೊಂಡ ಬಂದ ಕಾರ್ಯಕರ್ತರು ಎಲ್ಲರ ಭವಿಷ್ಯ ಉಜ್ವಲವಾಗಲಿ ಎಂದು ಈ ಶುಭ ಸಂದರ್ಭದಲ್ಲಿ ಹಾರೈಸುತ್ತಾ, ನನಗೆ ನೇರವಾಗಿ ಹಾವೇರಿ ಜಿಲ್ಲೆಗೆ ಆಹ್ವಾನಿಸುತ್ತಿದ್ದಾರೆ. ಕಾರ್ಯಕರ್ತರ ಸೇರ್ಪಡೆ ಕಾರ್ಯಕ್ರಮಕ್ಕೆ ನೇರವಾಗಿ ಆಹ್ವಾನಿಸಲು ಬಂದಿದ್ದಾರೆ. ತಾವು ಕೂಡ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಈಗ ನೇಮಕ ಆಗಿದ್ದಾರೆ. ಇಡೀ ರಾಜ್ಯವನ್ನು ಸುತ್ತಿ ರಾಜ್ಯ ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥ ಮೂಲಕ ಒಂದು ಮಹತ್ವಾಕಾಂಕ್ಷೆಯ ಕ್ರಾಂತಿಕಾರಿ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಈ ಶುಭ ಸಂದರ್ಭದಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ವತಿಯಿಂದ ಹಾಗೂ ನಮ್ಮೆಲ್ಲ ಪದಾಧಿಕಾರಿಗಳ ವತಿಯಿಂದ ಹಾಗೂ ನನ್ನೆಲ್ಲ ಕಾರ್ಯಕರ್ತ ಬಂಧುಗಳ ವತಿಯಿಂದ, ನನ್ನ ಸಮಸ್ತ ನಾಡಿನ ನಾಗರಿಕ ಬಂಧುಗಳ ವತಿಯಿಂದ ಅವರಿಗೆ ಈ ಶುಭ ಸಂದರ್ಭದಲ್ಲಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ದಯವಿಟ್ಟು ಓವರ್ ಟು ಮಲಿಕ್ ಜಾನ್ ಅವ್ರನ್ನ ಮಾತಾಡಿಸಿದ ನಂತರ, ನಿಮ್ಮ ಜೊತೆ ನೇರವಾಗಿ ಮಾತಾಡಿಸಿದ ನಂತರ ಅವರ ಅನುವು ತನುವು, ಯಾಕೆ ಅವರು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಬಂದರು ಎಲ್ಲವನ್ನ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಅವರ ಅಂಶಗಳನ್ನ ತಮ್ಮ ಮುಂದೆ ಒಂದು ಒಂದಷ್ಟು ಸಮಯ ಹಂಚಿಕೊಳ್ಳಲಿದ್ದಾರೆ. ದಯವಿಟ್ಟು ಲೈವ್ ಅನ್ನ ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಬೇಕು ಎಂದು ಕಳಕಳಿಯ ಮನವಿ. ಓವರ್ ಟು ಮಲಿಕ್ ಜಾನ್, ಮಾತಾಡಿ ಸರ್.
ನಾನು ಮಲಿಕ್ ಜಾನ್ ಬಾಗಲಕೋಟ, ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನ ಬಂಕಾಪುರ ಎಂಬ ಪಟ್ಟಣದಿಂದ ಬ ಆಗಮಿಸಿದ್ದೇನೆ. ಮತ್ತು ನ್ಯಾಷನಲ್ ಪಾ ಅಪ್ನಿ ಪಾರ್ಟಿಗೆ ಸೇರಲು ನಾನು ಭಾಳ ದಿವ್ಸಲಿಂತ್ರ ಪರದಾಡ್ತಾ ಇದ್ದೆ. ಆದರೆ ಇವತ್ತು ಬಂದು ನಾನು ಇದರಲ್ಲಿ ತನ್ನ ಸ್ವ ಇಚ್ಛೆಯಿಂದ ಈ ಪಾರ್ಟಿಯನ್ನು ಜಾಯ್ನ್ ಆಗ್ತಾ ಇದ್ದೇನೆ. ಅದರಲ್ಲಿ ಫಿರೋಜ್ ಶೇಖ್ ಸರ್ ಅವರು ನನಗೆ ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಮಾಡಿ ತಮ್ಮ ಇದಕ್ಕೆ ಪಾರ್ಟಿಗೆ ಸೇರಿಸಿಕೊಂಡಿದ್ದಾರೆ. ಮತ್ತು ಅದರ ಬೆಳವಣಿಗೆ ಮಾಡಲು ಮತ್ತು ಅದರ ಬಗ್ಗೆ ಏನೇನು ಮಾಹಿತಿ ಇದೆ ಅವೆಲ್ಲ ಕೊಡ್ತಾ ಇದ್ದಾರೆ. ಮತ್ತು ಅದನ್ನು ಬೆಳೆಸಲಿಕ್ಕೆ ನಾನು ಇಚ್ಛೆಪಟ್ಟು ಆ ಪಾರ್ಟಿಯನ್ನು ಬೆಳೆಸ್ಬೇಕನ್ನೋದು ನನ್ನ ಇದರಲ್ಲಿನೂ ಮನಸ್ಸಿನಲ್ಲಿ ಇದೆ. ಅದಕ್ಕಾಗಿ ನಾ ಪಾರ್ಟಿಯನ್ನು ಬೆಳೆಸಬೇಕಾಗಿ ನಾ ಅವ್ರಿಗೂ ಸ್ವಲ್ಪ ಕೇಳಿಕೊಂಡು ಮತ್ತು ನಾವು ಮುಂದುವರಿಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತೇಳಿ ಅವರಲ್ಲಿ ಕೇಳ್ಕಿಂದ ಕೇಳ್ಕೊತೀನಿ.
ಮಾತಾಡಿ ಸರ್, ಯಾಕೆ ನ್ಯಾಷನಲ್ ಅಪ್ನಿ ಪಾರ್ಟಿ ಬೆಳೆಸಬೇಕು, ನಿಮ್ಗೆ ಯಾಕೆ ಅನ್ನಿಸ್ತು ನ್ಯಾಷನಲ್ ಅಪ್ನಿ ಪಾರ್ಟಿ? ಮೊದಲೆಲ್ಲ ಕಾಂಗ್ರೆಸ್ ಬಿ ಜೆ ಪಿ ಇತ್ತಲ್ಲ, ಸೊ ಅದರಿಂದ ನೀವು ಹೊರಗೆ ಬಂದು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನೇ ಯಾಕೆ ಸಂಘಟನೆ ಸಂಘಟನೆ ಮಾಡಬೇಕಂತ ನಿಮ್ಮ ತಲೆಯಲ್ಲಿ ಬಂತು?
ಹ್ಞೂ ಹ್ಞೂ
ಯಾಕೆ ನ್ಯಾಷನಲ್ ಅಪ್ನಿ ಪಾರ್ಟಿ ಸದಸ್ಯರಾಗಿ ಸೇರ್ಕೋಬೇಕಂತ ಅನಿಸ್ತು ನಿಮಗೆ? ಸೊ ನೀವು ಮುಂದೆ ಯಾವ ರೀತಿಯಲ್ಲಿ ಹಾವೇರಿಯಲ್ಲಿ ಸಂಘಟನೆಯನ್ನ ಚುರುಕುಗೊಳಿಸಲು, ಸಂಘಟನೆಯನ್ನ ಅಭಿವೃದ್ಧಿಪಡಿಸಲು ಯಾವ ಒಂದು ಉದ್ದೇಶವನ್ನು ಹೊಂದಿ ನೀವು ಮುಂದಿನ ದಿನಗಳಲ್ಲಿ ಸಂಘಟನೆ ಮಾಡ್ತೀರಿ, ಎಲ್ಲವನ್ನ ಜ ಜನತೆಗೆ ತಿಳಿಸ್ಬೇಕು ಅಂತ ಕಳಕಳಿಯ ಮನವಿ.
ಹ್ಞೂ ನಾನು ಕಾಂಗ್ರೆಸ್ ಬಿ ಜೆ ಪಿ ಅಂತ ಪಾರ್ಟಿಯವರು ಬರೇ ಜಾತಿ ಭೇದ ಮತ್ತು ಅದರಲ್ಲಿ ಇದ್ದಂಥ ಇದನ್ನ ಲೋ ಲೋಪದೋಷಗಳನ್ನು ನೋಡಿಕೊಂಡು ನಾನು ಆ ಪಾರ್ಟಿಯನ್ನು ಬಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯಲ್ಲಿ ಜಾಯ್ನ್ ಆಗಲಿಕ್ಕೆ ನನ್ನ ಸ್ವ ಇಚ್ಛೆಯಿಂದ ಬಂದಿದ್ದೇನೆ. ಮತ್ತು ಆ ಈ ಪಾರ್ಟಿಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಆ ಎಲ್ಲ ಜನತೆಗೆ ತಮ್ಮ ತಮ್ಮ ಒಳ್ಳೆಯ ಕೆಲಸಗಳನ್ನು ಮಾಡಿ ಅವರಿಗೆ ಅವರ ಇದನ್ನ ಕೆಲಸಗಳನ್ನು ಲಘು ಮಾಡಿಕೊಡ್ಲಿಕ್ಕೆ ಇಚ್ಛೆಪಟ್ಟು ಮತ್ತು ಅದನ್ನು ಸರಾಗವಾಗಿ ನಡಿಲಿಕ್ಕೆ ನನ್ನ ಇಷ್ಟ ಇದನ್ನಿದೆ, ಮನಸ್ಸಿದೆ. ಅದಕ್ಕಾಗಿ ನಾ ಈ ಪಾರ್ಟಿಯಿಂದ ಅದು ಮುಂದುವರಿಸ್ಕೊಂಡು ಹೋಗ್ತೀನಿ ಅನ್ನೋದನ್ನು ನನಗೆ ಮ ಇದನ್ನಿದೆ, ವಿಶ್ವಾಸ ಇದೆ. ಅದಕ್ಕಾಗಿ ನಾನು ಈ ಪಾರ್ಟಿಗೆ ಬಂದು ಜಾಯ್ನ್ ಆಗ್ತಾ ಇದ್ದೀನಿ.
ಸರ್, ಈಗ ಹಾವೇರಿ ಜಿಲ್ಲೆಯ ಪ್ರತಿನಿಧಿಯಾಗಿ ತಾವು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಮತ್ತು ಹಾವೇರಿ ಜಿಲ್ಲೆಯ ಉಸ್ತುವಾರಿಗಳಾಗಿ ತಾವು ನೇಮಕ ಪಡೆದಿದ್ದೀರಿ.
ಓಕೆ.
ಸೊ ಈ ಶುಭ ಸಂದರ್ಭದಲ್ಲಿ ತಮಗೆ ನಾನು ಶುಭಾಶಯ ಮತ್ತು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಸೊ ಹಾವೇರಿ ಜಿಲ್ಲೆಯಲ್ಲಿ ಪ್ರಸ್ತುತವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ರಾಜಕಾರಣ ಯಾವ ವ್ಯವಸ್ಥೆಯಲ್ಲಿದೆ?
ಹ್ಞೂ ಅದರಲ್ಲಿ ನಾನು ಮೇಲು ನೀನು ಮೇಲು ಅನ್ನೋದನ್ನು ಕೀಳು ಜಾತಿಯಿಂದ ನೋಡ್ದಂಗೆ ನೋಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇದು ಬೇಡ, ಎಲ್ಲರೂ ಒಂದೇ ಒಂದೇ, ಜಯ ಜಯ ಕರ್ನಾಟಕ ಜಯ ಭಾರತ ಅಂದಂಗೆ ಒಂದೇ ನ್ಯಾಷನಲ್ ಒಂದೇ ಇದನ್ನ ಹೆಂಗೆ ಆಗ್ತಾ ಇದೆ ಆ ಟೈಪ್ ಆಗಲಿ ಅನ್ನೋದನ್ನು ನಮ್ಮ ಇಚ್ಛೆ ಇದೆ. ಅದಕ್ಕಾಗಿ ನಾನು ಈ ಪಾರ್ಟಿಯನ್ನು ಬೆಳೆಸ್ಬೇಕಂತೇಳಿ ನಾ ಇದರಲ್ಲಿ ಸೇರ್ತಾ ಇದ್ದೀನಿ.
ಸರ್, ಈಗ ಸಿಗ್ಗಾವಿಯಲ್ಲಿ ಪ್ರಸ್ತುತವಾಗಿ ಎಮ್ ಎಲ್ ಎ ಯಾರಿದ್ದಾರೆ ಸರ್?
ಇವರು ಯಾಸಿರ್ ಖಾನ್ ಪಠಾಣ್ ಅವರು.
ಸೊ ಯಾಸಿರ್ ಖಾನ್ ಪಠಾಣ್ ಅವರ ಒಂದು ಕಾರ್ಯ ವೈಖರಿ ಹೇಗಿದೆ ತಾಲೂಕಿನಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯವೈಖರಿ ಹೇಗಿದೆ?
ಈಗ ಕಾರ್ಯವೈ
ದಯವಿಟ್ಟು ನಿಮ್ಮ ನಿಲುವನ್ನ ಧೈರ್ಯದಿಂದ ಜನತೆಗೆ ವ್ಯಕ್ತಪಡಿಸಬೇಕು. ಯಾಕಂದ್ರೆ ನೀವು ಅಲ್ಲಿಯ ಮೂಲ ನಿವಾಸಿಯಾಗಿರೋದ್ರಿಂದ ಈಗ ಅವ್ರು ಯಾವ ರೀತಿ ಗೆದ್ದು ಬಂದ್ರು, ಏನೆಲ್ಲ ಇತಿಹಾಸ ಅಲ್ಲಿಯ ಜನರಿಗೆ ಗೊತ್ತಿದೆ. ಸೊ ಅವರಿಂದ ಏನು ನಿರೀಕ್ಷೆಯನ್ನ ಮಾಡಿದ್ರಿ, ಈಗ ಏನು ಅವರು ತಮ್ಮ ಕಾರ್ಯವೈಖರಿ ಇದೆ ಅನ್ನೋದನ್ನ ಜನರಿಗೆ ತಿಳಿಸಿ.
ಅಲ್ಲೇ ಏನಾಗ್ತಾ ಇದೆ ಅಂದರೆ ಜನರಿಗೆ ಅವರು ಮಾಡ್ತೀನಿ ಅಂತೇಳಿ ವಿಶ್ವಾಸ ಕೊಟ್ಟು ಲಘು ಕೆಲಸ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಜನರಿಗೆ ಆ ಕೆಲಸಗಳನ್ನು ಮಾಡಿ ತೋರಿಸ್ಬೇಕನ್ನೋದನ್ನು ನಮ್ಮ ಇದನ್ನಿದೆ, ಛಲ ಇದೆ. ಅದಕ್ಕಾಗಿ ಆ ಕೆಲಸಗಳನ್ನು ಲಘು ಆಗಿ ಬಡ ಜನರಿಗೆ ಒಳ್ಳೇದಾಗಲಿ ಅನ್ನೋದನ್ನು ನಮ್ಮ ಆಸೆ ಇದೆ. ಅದಕ್ಕಾಗಿ ಅದನ್ನು ಬಿಟ್ಟು ತೊರೆದು ನಾವು ಇದರಲ್ಲಿ ಸೇರ್ಪಡೆ ಆಗ್ತಾ ಇದ್ದೀವಿ.
ಸರ್, ಹೌದು, ಒಪ್ಕೊಂಡೆ ನಿಮ್ಮ ಮಾತನ್ನ. ಆದ್ರೆ ಆ ಪ್ರಸ್ತುತ ಕಾಂಗ್ರೆಸ್ ಮತ್ತು ಬಿಜೆಪಿಯ ವ್ಯವಸ್ಥೆ ರಾಜಕಾರಣದಲ್ಲಿ ಯಾವ ರೀತಿ ಅಂಟುಕೊಂಡಿದೆ ಅಂತಕ್ಕಂಥದ್ದು ರಾಜ್ಯ ಜನತೆಗೆ ಗೊತ್ತಿದೆ.
ಹ್ಮ್, ಸರಿ.
ಯಾಕಂತಂದ್ರೆ ಕಾಂಗ್ರೆಸ್ ಬಂದಾಗ ಜಾತ್ಯತೀತತೆಯನ್ನ ಮುಂದಿಟ್ಕೊಂಡು ತಮ್ಮ ನಿಲುವನ್ನ ತಳೆದ್ರೆ, ಬಿಜೆಪಿ ಸರ್ಕಾರ ಏನಾದ್ರು ಅಧಿಕಾರಕ್ಕೆ ಬಂತಂತಂದ್ರೆ ಕೋಮುವಾದವನ್ನ ಮುಂದಿಟ್ಕೊಂಡು, ಅಂದ್ರೆ ಕೋಮುವಾದ ಜಾತ್ಯತೀತವಾದ, ನಾ ಕೊಡೆ ನೀ ಬಿಡೆ, ನಾ ಮೇಲು ನೀ ಮೇಲು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ರಾಜ್ಯ ಜನ ಜನರಿಗೆ ಇಲ್ಲಿಯವರೆಗೂ ಟೋಪಿ ಹಾಕ್ತಾನೆ ಬಂದಿದ್ದಾರೆ. ಬಟ್ ಅವರ ಅಭಿವೃದ್ಧಿ ಇದೆ, ಇಲ್ಲ ಅಂತ ಹೇಳಲ್ಲ, ಅಲ್ಲಗಳೆಯುವಂತಿಲ್ಲ. ಯಾಕಂತಂದ್ರೆ ಸ್ವಾತಂತ್ರ್ಯ ನಂತರದ ಭಾರತ ಸಾಕಷ್ಟು ಬದಲಾವಣೆ ಆಗಿದೆ, ರಾಜ್ಯನೂ ಕೂಡ ಬದಲಾವಣೆ ಆಗಿದೆ. ಆದ್ರೆ ಮೂಲತಃವಾಗಿರ್ತಕ್ಕಂಥ ನಿರುದ್ಯೋಗ, ಬಡತನ, ಹಸಿವು, ಆಮೇಲೆ ಎಲ್ಲರಿಗೂ ವಾಸಿಸೋಕೆ ಯೋಗ್ಯವಾದ ಮನೆ ಆಗಿರ್ಬೋದು, ವಾಸಸ್ಥಳ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಜ್ವಲಂತ ಸಮಸ್ಯೆಗಳಿವೆ.
ಹೀಗೆ ಅನ್ನದಾತರ ಸಮಸ್ಯೆಗಳು ಕೂಡ ಇವೆ. ಸೊ ಇವೆಲ್ಲಗಳು ಪರಿಹಾರ ಕಾಣಕ್ ಆಗ್ತಾ ಇಲ್ಲ. ಸೊ ಇದರಿಂದ ನೀವು ಬದಲಾವಣೆ ಬಯಸ್ತೀರಾ?
ಇದನ್ನು ಬದಲಾವಣೆ ಆಗ್ಬೇಕನ್ನೋದನ್ನು ಎಲ್ಲರ ಇಚ್ಛೆ ಇದೆ. ಏಕೆಂದರೆ ಬಡವರ ಕೆಲಸ ಆಗ್ತಾ ಇಲ್ಲ ಮತ್ತು ಅದು ಮನೆಗೆ ಇದ್ದ ಇಲ್ದವರಿಗೆ ಮನೆ ಕೊಡ್ತೀನಂತೆ ಇನ್ನೂ ತನಕ ಜಾರಿಯಲ್ಲಿ ತರ್ತಾ ಇಲ್ಲ. ಅವರಿಗೆ ಕೊಟ್ಟಂತ ಮನೆಗಳನ್ನು ಅವ್ರಿಗೆ ಸೇರಿಸ್ತಾ ಇಲ್ಲ ಅವ್ರ ಮನೆಗೆ. ಅದಕ್ಕಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಪರದಾಡ್ತಾ ಇದ್ದಾರೆ. ಮತ್ತು ಅದನ್ನ ಬಿಟ್ಟು ನೀವು ಸರ್ದಿರಿ ಸರ್ರಿ, ಹಿಂದಾಗಡೆ ನಾವು ಅದನ್ನ ಇದು ಮಾಡಿ ಚಲೋತ್ತಂಗ್ ಮಾಡಿ ಇದು ಮಾಡಿ ಕೊಡ್ತೀವಿ ಅಂತೇಳಿ ಅವ್ರು ಹೊರಗೆ ಹಾಕ್ಲಿಕ್ಕೆ ಬಯಸ್ತಾ ಇದ್ದಾರೆ. ಅದರ ಸಲುವಾಗಿ ಅವ್ರಿಗೆ ಅದು ಆಗ್ಬಾರ್ದು ಅನ್ಯಾಯ ಅನ್ನೋದನ್ನ ನಮ್ಮ ಮನಸ್ಸಿನಲ್ಲಿದೆ. ಅದಕ್ಕಾಗಿ ಅವ್ರ ಕುಟಾಗ ನಾವು ಹೋರಾಡಿ ಅದನ್ನು ಅವ್ರಿಗೆ ಸರಿಪಡಿಸ್ಬೇಕನ್ನೋದನ್ನ ನಮ್ಮ ಆಸೆ ಇದೆ.
ಸರ್, ಒಟ್ಟಾರೆಯಾಗಿ ಶಿಗ್ಗಾವಿ ಮತಕ್ಷೇತ್ರದ ಬದಲಾವಣೆ ತರಕ್ಕೆ ನೀವು ಬಯಸ್ತಾ ಇದ್ದೀರಾ ಹೇಗೆ?
ಬರ ಬದಲಾವಣೆ ಆಗ್ಬೇಕನ್ನೋದನ್ನ ನಮ್ಮ ಇಚ್ಛೆ.
ಹಾಗಾದ್ರೆ ಮುಂದಿನ ಅಭ್ಯರ್ಥಿ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಕಣಕ್ಕಿಳಿಸಿದ್ರೆ ಗೆಲುವು ನಿಶ್ಚಿತ ಅಂತ ನೀವು ನಿಮ್ಮಿಂದ ತಿಳ್ಕೋಬಹುದಾ?
ನಾವು ಪ್ರಯತ್ನ ಪಟ್ಟು ಅದನ್ನು ಗೆಲುವು ತಂಬರ್ಬೇಕನ್ನೋದನ್ನ ನಮ್ಮ ಮನಸ್ಸಿದೆ. ಅದಕ್ಕಾಗಿ ಅದನ್ನು ಗೆಲುವು ತಂಬರನ್ನೋದನ್ನ ನಾವು ಮಾಡೋ ಸಲುವಾಗಿನೇ ತಂಬ ಇದನ್ನ ಮಾಡ್ತಾ ಇದ್ವಿ, ಇಚ್ಛೆ ಪಡ್ತಾ ಇದ್ವಿ.
ಸೊ ಯಾವುದೇ ರೀತಿಯಾಗಿ ಶಿಗ್ಗಾವಿಯಲ್ಲಿ ಕಮಿಟ್ಮೆಂಟ್ ರಾಜಕಾರಣ ಮಾಡ್ಕೊಳ್ಳದೆ ನ್ಯಾಷನಲ್ ಅಪ್ನಿ ಪಾರ್ಟಿ ಏಕಾಂತವಾಗಿ ತನ್ನ ತತ್ವ ಸಿದ್ಧಾಂತಗಳನ್ನು ಪ್ರತಿಪಾದಿಸುವುದರ ಮೂಲಕ ಜಾತ್ಯತೀತತೆಯಿಂದ ಸರ್ವ ಜನಾಂಗದ ಶಾಂತಿಯ ತೋಟದ ಅಣತಿಯಂತೆ ಏನು ಅವರು ಎದುರಾಳಿಗಳು ಯಾವ ರೀತಿ ನಮ್ಮ ಜೊತೆ ಹವಣಿಸ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಬಟ್ ಇಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಅಂದ್ರೆ ನಾವು ಕ್ಷೇತ್ರದ ಬದಲಾವಣೆಯನ್ನ ಬಯಸ್ತಾ ಇದೀವಿ ಅಂತಂದ್ರೆ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಒಂದು ಬಾರಿ ಅವಕಾಶ ಕೊಡ್ ಕೊಡಿ ಅಂತಕ್ಕಂಥದ್ದು ಜನರ ಬಳಿ ಆಶೀರ್ವಾದ ಕೇಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಜನಾಶೀರ್ವಾದವನ್ನ ಪಡೆಯೋಕೆ ಅವ್ರ ಮುಂದೆ ಮತಗಳನ್ನ ಕೇಳಕ್ ಹೋಗ್ತೀವಿ.
ಸರಿ,
ಸೊ ಬದಲಾವಣೆ ಮುಖ್ಯ ಆಗಿರೋದ್ರಿಂದ ಸೊ ಯಾವ ನಿಟ್ಟಿನಲ್ಲಿ ನೀವು ನಿರೀಕ್ಷೆನ ಇಟ್ಕೊಂಡಿದ್ದೀರಿ, ಜನತೆಯ ಮೇಲೆ ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ನಾವು ಅದರಿಂದ ಆ ಪಾರ್ಟಿಗಳನ್ನು ಸ್ವಲ್ಪ ಇದನ್ನ ಮಾಡಿ ಈ ಪಾರ್ಟಿಗೆ ಜಾಯ್ನ್ ಆಗಿ ನಿಮ್ಮ ಬದಲಾವಣೆ ಮಾಡಿಕೊಡ್ರಿ ಅನ್ನೋ ಸಲುವಾಗಿ ನಾವು ಹೋರಾಡ್ಬೇಕನ್ನೋದನ್ನ ನಮ್ಮ ಸ ಇಚ್ಛೆಯಿಂದ ಇದನ್ನ ಮಾಡ್ತಿದ್ದೀವಿ. ಮತ್ತು ನಮ್ಮ ಸಂಡೆ ಸಂಗಡಿಗರು ಎಷ್ಟು ಮಂದಿ ಇದ್ದಾರೆ ಅವರು ಇದಕ್ಕೆ ಸೇರ್ಲಿಕ್ಕೆ ಹ್ಞೂ ಅಂದಿದ್ದಾರೆ. ಅವ್ರಿಗೂ ಅದನ್ನ ಮಾಡಿ ಈ ಪಾರ್ಟಿ ಆ ಪಾರ್ಟಿಯಿಂದ ಈ ಪಾರ್ಟಿಗೆ ನಮ್ಮ ಬದಲಾವಣೆ ಮಾಡಿ ತೋರ್ಸೋಣ ಅನ್ನೋ ಸಲುವಾಗಿ ಅವ್ರಿಗೆ ನಾವು ತೊಂಬರಕ್ಕೆ ಇಚ್ಛೆ ಪಡ್ತೀವಿ.
ಸರ್, ಟೋಟಲಿ ನೀವು ಈಗ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೀರಾ. ಸೊ ಹಾಗಾದ್ರೆ ನಿಮ್ಮಿಂದ ಸಂಘಟನೆಯನ್ನ ನಾವು ನಿರೀಕ್ಷಿಸ್ತಾ ಇದ್ದೀವಿ, ಬಲವಾದ ಸಂಘಟನೆಯನ್ನ ನಿರೀಕ್ಷಿಸ್ತಾ ಇದ್ದೀವಿ. ಹಾಗಾದ್ರೆ ಹಾವೇರಿಯಲ್ಲಿ ನೀವು ಕಾರ್ಯಕರ್ತರ ಪಡೆಯನ್ನ ಯಾವ ರೀತಿಯಾಗಿ ರಚಿಸಬಹುದು ಮತ್ತು ಎಷ್ಟು ಸಂಖ್ಯೆಯಲ್ಲಿ ನೀವು ದ್ವಿಗುಣಗೊಳಿಸಬಹುದು ಅಂತಕ್ಕಂಥದ್ದು ಜನರಿಗೆ ದಯವಿಟ್ಟು ಮನವರಿಕೆ ಮಾಡಿಕೊಡಕ್ಕೆ, ಅಂದ್ರೆ ನಿಮ್ಮ ಶಕ್ತಿಯನ್ನ ಮನವರಿಕೆ ಮಾಡಿಕೊಡಕ್ಕೆ ಇಷ್ಟಪಡ್ತೀರಾ?
ನಾವು ಹಾವೇರಿ ಜಿಲ್ಲೆಯನ್ನು ಪೂರ್ತಿ ಅಡ್ಡಾಡಿ ಈ ಪಾರ್ಟಿಯಲ್ಲಿ ಇದ್ದ ಈ ಪಾರ್ಟಿಯಲ್ಲಿ ಸೇರ್ಪಡೆ ಮಾಡ್ಬೇಕಂತೇಳಿ ನಾವು ಪಣ ತರ್ತಾ ಇದ್ದೀವಿ, ನಮ್ಮ ಸಂಘಟಿಗರು ನಾವು ಕೂಡಿ. ಅದಕ್ಕಾಗಿ ಅವ್ರಿಗೆ ಬರಲಿಕ್ಕೆ ಆಗಲಿಲ್ಲ. ಇನ್ಮೇಲೆ ಸರ್ ಅವ್ರಿಗೆ ಒಂದು ಫಂಕ್ಷನ್ ಇಡ್ತಾರೆ, ಅದರಲ್ಲಿ ಅವರು ಬಂದು ಸ್ವಲ್ಪ ಅವ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಅವರು ಸ್ವಲ್ಪ ತಿಳಿಸಿದ ಮೇಲೆ ಅವರು ಎಲ್ಲರೂ ಅಡ್ಡಾಡಿ ಈ ಪಾರ್ಟಿಗೆ ಸ್ವಲ್ಪ ಒಲವು ಮಾಡ್ಕೊತೀವಿ ಅನ್ನೋದನ್ನು ನಮ್ಮ ಸ್ವ ಸ್ವ ಇಚ್ಛೆನೂ ಇದೆ, ಅವ್ರ ಇಚ್ಛೆನೂ ಇದೆ. ಅದಕ್ಕಾಗಿ ನಾವು ಅದನ್ನ ಮಾಡಿ ತೋರಿಸ್ತೀವಿ ಅನ್ನೋದನ್ನು ನಮ್ಗೆ ಗೆಲುವು ಇದೆ.
ಸರ್, ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ ಜನತೆ ಮುಂದೆ. ಯಾಕಂತಂದ್ರೆ ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯ ಯೂಟ್ಯೂಬ್ ಲೈವ್ ಒಂದು ಮ- ಬಹುದೊಡ್ಡ ನಿರೀಕ್ಷೆ ಇದೆ, ಬಹುದೊಡ್ಡ ಆಶೀರ್ವಾದ ಇದೆ ಜನತೆ. ಯೂಟ್ಯೂಬ್ ಲೈವ್ಗೆ ಬಹಳ ಬಹುದೊಡ್ಡ ಆಶೀರ್ವಾದ ಇದೆ ಜನತೆ. ಸೊ ಈ ಲೈವ್ ಕಂಟೆಂಟು ಇಡೀ ರಾಜ್ಯದ ಜನತೆಗೆ ತಲುಪಿಸ್ತಕ್ಕಂಥ ಕೆಲಸ ನಮ್ಮ ರಾಜ್ಯದ ಜನತೆ ಯೂಟ್ಯೂಬ್ ಲೈವ್ ಮೂಲಕ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅವರಿಗೆ ಅವರ ಪರವಾಗಿ, ನನ್ನ ಯೂಟ್ಯೂಬ್ ವೀಕ್ಷಕರ ಪರವಾಗಿ, ನ್ಯಾಷನಲ್ ಅಪ್ನಿ ಪಾರ್ಟಿಯ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರ ಪರವಾಗಿ ನಾನು ನಿಮಗೆ ನೇರವಾದ ಪ್ರಶ್ನೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಹಾವೇರಿಯಲ್ಲಿ ನೀವು ಎಷ್ಟು ಕಾರ್ಯಕರ್ತರ ಒಂದು ಬಲವನ್ನ ಬಲಪಡಿಸ್ಬೋದು, ನೇರವಾಗಿ ಹೇಳಿ.
ನೇರವಾಗಿ ಅಂದರೆ ನಾನು ಶಿಗ್ಗಾಂವ್, ಸವಣೂರು, ಬಂಕಾಪುರದಿಂದ ಸ್ವಲ್ಪ ಅರ್ಧದಷ್ಟು ಜನರ ಇದರಲ್ಲಿ ಸೇರ್ಪಡೆ ಮಾಡ್ಬೇಕನ್ನೋದನ್ನು ನಮ್ಗೆ ಗೆಲುವು ಇದೆ. ಅದನ್ನ ಮಾಡಿ ತೋರಿಸ್ತೀವಿ ಅನ್ನೋದು ಛಲ ಇದೆ, ಮಾಡೋಣ ಅನ್ನೋದನ್ನು ನಾವು ತಿಳಿಸ್ತೀವಿ.
ಸರ್, ಖಂಡಿತ ಒಪ್ಕೊಳ್ತೀನಿ. ಹ- ಇಡೀ ಹಾವೇರಿ ಜಿಲ್ಲೆಯಲ್ಲಿ ನೀವು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರೋದ್ರಿಂದ ಫಸ್ಟ್ ನಾನು ಹಾವೇರಿ ಜಿಲ್ಲೆಯಲ್ಲಿ ಎಷ್ಟು ಕಾರ್ಯಕರ್ತರ ನಿರೀಕ್ಷೆನ ಇಟ್ಕೋಬಹುದು, ಪಾರ್ಟಿ ನ್ಯಾಷನಲ್ ಅಪ್ನಿ ಪಾರ್ಟಿ ಎಷ್ಟು ಕಾರ್ಯಕರ್ತರ ನಿರೀಕ್ಷೆ ಇಟ್ಕೋಬಹುದು, ನಿಮ್ಮ ಟಾರ್ಗೆಟ್ ಏನಿದೆ ಅಲ್ಲಿ?
ಆ ಹಾವೇರಿ ಜಿಲ್ಲಾನ್ನೇ ಪೂರ್ತಿ ಅಡ್ಡಾಡಿ ಅಲ್ಲಿ ಜನಕ್ಕೆ ಅರ್ಧದ ಮಟ್ಟಿಗೆ ಆದರೂ ಇದರಲ್ಲಿ ತಂಬರ್ಬೇಕನ್ನೋದು ನಮ್ಮ ಸ ಇಚ್ಛೆ ಇದೆ.
ಹಾಗಾದ್ರೆ ಹಾವೇರಿ ಜಿಲ್ಲೆಯ ಅಧಿಕೃತ ಜನಸಂಖ್ಯೆ ಎಷ್ಟು ಸರ್?
ಮೂರು ಲಕ್ಷ ಚಿಲ್ಲರೆ ಜಾಸ್ತಿ ಇದೆ ಸರ್.
ಹಾವೇರಿ ಜಿಲ್ಲೆದು ಸರ್ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಎರಡೆರಡು ಲಕ್ಷ ಇರುತ್ತೆ ಸರ್ ಜನಸಂಖ್ಯೆ, ಎರಡು ಲಕ್ಷ ಮೇಲೆ ಇರುತ್ತೆ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ.
ಇಲ್ಲ ಸರ್, ಸರಿ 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 ಹ್ಞೂ ರೀ.
ಹಾಗಾದ್ರೆ ಹಾವೇರಿ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಸರ್? ಎಷ್ಟು ಬರುತ್ತೆ ಸರ್? ಶಿಗ್ಗಾವಿ, ಸವಣೂರು,
ಶಿಗ್ಗಾವಿ ಏಳು ಏಳು ಸೋ ಏಳು ಇದನ್ನ ಬರುತ್ತೆ ತಾಲೂಕು.
ಏಳು ವಿಧಾನಸಭಾ ಕ್ಷೇತ್ರ, ಏಳರಿಂದ ಎಂಟು ವಿಧಾನಸಭಾ ಕ್ಷೇತ್ರ, ಏಳರಿಂದ ಎಂಟು ವಿಧಾನಸಭಾ ಕ್ಷೇತ್ರ ಅಂತಂದ್ರೆ ಒಂದೊಂದು ವಿಧಾನಸಭಾಕ್ಕೆ ಎರಡೇ ಎರಡೆರಡು ಲಕ್ಷ ಜನ ಹಿಡಿದ್ರೇನೆ ಎರಡು ಎಂಟ್ಲೆ ಹದಿನಾರು ಅಂದ್ರೆ ಒಂದು ಕೋಟಿ
ಹಾಂ, ವಿಧಾನಸಭೆ ಏಳು ಏಳಲಿಂದ ಎಂಟು ವಿಧಾನಸಭೆ. ಹ್ಞೂ ಸರ್, ಹದಿನಾರು ಒಂದು ಒಂದು ಕೋಟಿ ಚಿಲ್ಲರೆ ಐತಿ
ಒಂದು ಕೋಟಿ ಆ, ಚ- ಆರು ಲಕ್ಷ ಮೇಲೆ ಜನ ಆಗ್ತದೆ, ಹೌದಾ?
ಹಾಕಾರ ಹಾಕ ಹಾಕಾರ.
ಸೊ ಹಾಗಾಗಿ ಒಂದು ಕೋಟಿ ನಿರೀಕ್ಷೆ ಬೇಡ, ಕನಿಷ್ಠ ನೀವು ಹಾವೇರಿ ಜಿಲ್ಲೆಯಲ್ಲಿ ಮೂರು ಲಕ್ಷ ಕಾರ್ಯಕರ್ತರ ಒಂದು ಸದಸ್ಯತ್ವದ ಗುರಿ ಆದರೂ ನೀವು ಮುಟ್ಟಬೇಕು ಅಂತಕ್ಕಂಥದ್ದನ್ನ ನಾನು ಯೂಟ್ಯೂಬ್ ಯೂಟ್ಯೂಬ್ ಲೈವ್ ಮೂಲಕ ನಾನು ನಿಮಗೆ ಇಲ್ಲಿ ಕ- ಕಳಕಳಿಯ ಪ್ರಾರ್ಥನೆ ಮಾಡ್ತೇನೆ.
ನಾನು ನನ್ನ ಸಂಘಟಿಗರು ಕೂಡಿ ಮೂರು ಲಕ್ಷಲಿಂತ ಹೆಚ್ಚಿಗೆ ಮಾಡ್ಬೇಕನ್ನೋದನ್ನು ನಮ್ಮ ನಿರೀಕ್ಷೆ ಇದೆ.
ಖಂಡಿತ
ಮಾಡೇ ಮಾಡ್ತೀವಿ ಅನ್ನೋದನ್ನು ನಮ್ಗೆ ಇದನ್ನಿದೆ. ನಾವು ಮಾಡೇ ತೋರ್ಸೋಣ ಅನ್ನೋದನ್ನು ನಾ ಹೇಳಿ ಹೇಳಲು ಇಚ್ಛಿದೆ.
ಖಂಡಿತ ಸರ್, ಖಂಡಿತ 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 ಮೇಡಮ್.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇಷ್ಟೊತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರ್ತಕ್ಕಂತಹ ಒಂದೇ ಒಂದು ನಿಮಿಷ ಸೆಟ್ಟಿಂಗ್ ಮಾಡ್ತೀನಿ. ಸೆಪನ್ ಸ್ವಲ್ಪ ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇಷ್ಟೊತ್ತು ಲೈವಲ್ಲಿ ಸಾಕಷ್ಟು ಅಂಶಗಳನ್ನು ನಾವು ತಿಳಿಸಿದ್ದೀವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ನೀವು ಕಮೆಂಟ್ಗಳನ್ನು ಮಾಡಿದ್ದೀರಿ, ನಾನು ಗಮನಿಸೋಕ್ಕಾಗಿಲ್ಲ. ಆದರೆ ಅತಿಥಿಗಳ ಒಂದು ಆಗಮನ ಆಗಿರೋದ್ರಿಂದ ಅತಿಥಿಗಳ ಆಗಮನ ಆಗಿರೋದ್ರಿಂದ ಇವರನ್ನು ನೇರವಾಗಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕಗೊಳಿಸಿ ಆದೇಶ ಹೊರಡಿಸಲಾಗಿದೆ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮೂಲಕ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿಯ ಮನವಿ. ಮಲಿಕ್ ಜಾನ್ ಬಾಗಲಕೋಟೆ ಅವರನ್ನ ಇವತ್ತು ಅಧಿಕೃತವಾಗಿ ನಾವು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕಗೊಳಿಸಿ ಆದೇಶವನ್ನು ಹೊರಡಿಸಿರುತ್ತೇವೆ. ಸೊ ಹಾಗಾಗಿ ಸೊ ರಾಜ್ಯದ ಜನತೆಗೆ ಇವತ್ತಿನ ಸಂದೇಶ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಕೈ ಜೋಡಿಸಿ ಸಂಪನ್ನ ಸಂಪದ್ಭರಿತ ಕರ್ನಾಟಕವನ್ನಾಗಿಸಲು ತಾವೆಲ್ಲ ನಮ್ಮೊಂದಿಗೆ ಹೆಜ್ಜೆ ಹಾಕಬೇಕು ಎಂದು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನಾಡಿನ ಜನತೆಗೆ ಈ ಒಂದು ಲೈವನ್ನು ಮಾದರಿಯಾಗಿ ದಯವಿಟ್ಟು ತಲುಪಿಸುವುದರ ಮೂಲಕ ದಯವಿಟ್ಟು ಈ ಲೈವನ್ನು ಹೆಚ್ಚು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ದಯವಿಟ್ಟು ಬೆಂಬಲಿಸಬೇಕೆಂದು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ಈ ಒಂದು ಲೈವ್ಗೆ ವಿರಾಮ ಕೋರುತ್ತೇನೆ. ಯಾಕಂತಂದರೆ ನಮ್ಮ ಅತಿಥಿಗಳು ಮತ್ತೆ ಪ್ರಯಾಣ ಮಾಡಬೇಕಾಗಿದೆ ಹಾವೇರಿ ಜಿಲ್ಲೆಗೆ. ಸೊ ಹಾಗಾಗಿ ಅವರಿಗೆ ನಾನು ಬೀಳ್ಕೊಡುವ ಅಂಥ ಸಂದರ್ಭದಲ್ಲಿ ಇದ್ದೀನಿ. ಮತ್ತು ನನ್ನ ದೈನಂದಿನ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಹಾಗಾಗಿ ತಮ್ಮೆಲ್ಲರಿಗೂ ಲೈವ್ಗೆ ಬಂದು ಲೈವನ್ನು ಆದಷ್ಟು ರಾಜ್ಯ ಜನತೆಗೆ ಸಂದೇಶ ನೀಡುವುದರ ಮೂಲಕ ದಯವಿಟ್ಟು ತಾವು ಒಂದು ಶೇರ್ ಕೊಡುವುದರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ತಾವೆಲ್ಲ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಿರುವ ಆಶೀರ್ವದಿಸಿರುವ ಎಂದು ಕಳಕಳಿಯ ಮನವಿಯೊಂದಿಗೆ ತಮ್ಮೆಲ್ಲರಿಗೂ ಈ ದಿನ ಶುಭ ತರಲಿ ಎಂದು ಹಾರೈಸುತ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ ಈ ಲೈವ್ಗೆ ವಿದಾಯ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ,
ಜೈ ಹಿಂದ್, ಜೈ ಕರ್ನಾಟಕ, ಜೈ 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 ನ್ಯಾಷನಲ್ ಅಪ್ನಿ ಪಾರ್ಟಿ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ, ಜೈ ಭಾರತ್ ಮಾತೆ, ಜೈ ಭಾರತ್.
ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ, ಜೈ ಭಾರತ್ ಮಾತೆ.